ಹಾಯ್ ಎಲ್ರಿಗೂ ನಮಸ್ಕಾರ, welcome back to guys. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ನಾಳೆ ಮಾರ್ಚ್ ಮೂರನೇ ತಾರೀಕು ಆದಿತ್ಯವಾರ ಇಷ್ಟು ಜಿಲ್ಲೆಗಳಿಗೆ ಕನ್ಫರ್ಮ್ ಆಗಿ ಇಷ್ಟು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಹಣ ಏನಿದೆ ಕಂಪ್ಲೀಟ್ ಆಗಿ ಎಲ್ರಿಗೂ ಬರುತ್ತೆ. ಎರಡು ಸಾವಿರ ಹಣ ಬ ಯಾವಾಗ ಬರುತ್ತೆ ಎಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊತೀನಿ. ಮತ್ತು ಎಷ್ಟು ಸಾವಿರ ರೂಪಾಯಿ ಹಣ ಬರುತ್ತೆ ಇವಾಗ ನಿಮಗೆ ಕೆಲವರಿಗೆ ನಾಲ್ಕನೇ ಕಂತು ಬಂದಿಲ್ಲ, ಐದನೇ ಕಂತು ಬಂದಿಲ್ಲ, ಆರನೇ ಕಂತು ಬಂದಿಲ್ಲ, ಈ ರೀತಿ ಒಂದು ಸಮಸ್ಯೆಗಳಿರುವಂಥದ್ದು. ಎಷ್ಟು ಕಂತು ಹಣ ಬರುತ್ತೆ ಅಥವಾ ಆರು ಸಾವಿರ ಬರುತ್ತೆ, ನಾಲ್ಕು ಸಾವಿರ ಬರುತ್ತೆ, ಎರಡು ಸಾವಿರ ಬರುತ್ತೆ ಅಲ್ಲ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಇರುತ್ತೆ. ವಿಡಿಯೋನ ಕೊನೆವರೆಗೂ ವೀಕ್ಷಿಸಿ, ವಿಡಿಯೋನ ಸ್ಕಿಪ್ ಮಾಡಿದರೆ ನಿಮಗೆ ಅರ್ಥ ಆಗೋದಿಲ್ಲ, ವಿಡಿಯೋ ವಿಡಿಯೋ ಅರ್ಥ ಆಗೋದಿಲ್ಲ ಅಂತ ಹೇಳ್ತಾ ಗೈಸ್ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇನ್ನೂ ತನ್ನ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಏನಪ್ಪ ಅಂತಂದರೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ತುಂಬ ಅಂದರೆ ತುಂಬ ಜನರಿಗೆ ಹಣ ಬಂದು ಬಂದಿಲ್ಲ ಅಂತಲೇ ಹೇಳ್ಬೋದು. ಇವಾಗ ತುಂಬ ಅಂದರೆ ತುಂಬ ಜನ ನನಗೆ ಮೆಸೇಜ್ ಮಾಡ್ತಾರೆ, ದಿನ ಕಮೆಂಟ್ ಮಾಡ್ತಾರೆ, ಹಣ ಬಂದಿಲ್ಲ ಬ್ರೋ, ಹಣ ಬಂದಿಲ್ಲ ಬ್ರೋ, ಹಣ ಸ ಹಣ ಬಂದಿಲ್ಲ ಸರ್ ಅಂತ. ಹಾಗಾಗಿ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾವ ಯಾವ ಜಿಲ್ಲೆಗಳಿಗೆ ನಾಳೆ ಹಣ ಬರುತ್ತೆ ಫಸ್ಟ್ ತಿಳ್ಕೊಂಬಿಡೋಣ. ಯಾವ ಯಾವ ಜಿಲ್ಲೆಗಳು, ಆ ಜಿಲ್ಲೆಗಳು, ಈ ಜಿಲ್ಲೆಗಳು, ನೋ ಯಾವ ಜಿಲ್ಲೆ ಅಂತ ಏನಿಲ್ಲ, ಟೋಟಲ್ ಆಗಿ ಎಲ್ಲ ಜಿಲ್ಲೆಗಳಿಗೂ ಹಣ ಬರುತ್ತೆ. ಇವಾಗ ನನಗೆ ಫಸ್ಟ್ ಕ್ಲಾರಿಟಿ ಕೊಟ್ಬಿಡ್ತೀನಿ. ಟೋಟಲ್ ಆಗಿ ಎಲ್ಲ ಜಿಲ್ಲೆಗಳಿಗೂ ರಾ ಈಗ ರಾಜ್ಯ ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಿವೆ, ಟೋಟಲ್ ಆಗಿ ಕರ್ನಾಟಕದಲ್ಲಿ ಟೋಟಲ್ ಆಗಿ ಎಷ್ಟು ಜಿಲ್ಲೆಗಳಿವೆ, ಆ ಇಷ್ಟು ಜಿಲ್ಲೆಗಳಿಗೆ ಕನ್ಫರ್ಮ್ ಆಗಿ ಎಲ್ರಿಗೂ ಕೂಡ ಹಣ ಬರುವಂಥದ್ದು. ನೀವು ಯಾವುದೇ ಒಂದು ಪ್ರಾಬ್ಲಮನ್ನು ತಗೊಳ್ಳೋದು ಬೇಡ, ಖಂಡಿತವಾಗಿಯೂ ಎಲ್ರಿಗೂ ಕೂಡ ಹಣ ಬರುತ್ತೆ. ನೀವು ಯಾವುದೇ ಒಂದು ವರಿ ಮಾಡ್ಕೊಳ್ಬೇಡಿ. ಖಂಡಿತವಾಗ್ಲೂ ಟೋಟಲ್ ಆಗಿ ಕರ್ನಾಟಕದಲ್ಲಿ ಟೋಟಲ್ ಆಗಿ ಎಷ್ಟು ಜಿಲ್ಲೆಗಳಿವೆ ಆ ಎಲ್ಲ ಜಿಲ್ಲೆಗಳಿಗೂ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ. ಎಷ್ಟು ಜಿಲ್ಲೆ ಇದು ಎಷ್ಟು ಜಿಲ್ಲೆಗಳಿಗೆ ಎಷ್ಟು ಹಣ ಬರುತ್ತೆ ಅಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರ್ಬೋದು, ಈ ನಮಗೆ ನಾಲ್ಕು ಕಂತಿನ ಹಣ ಬಂದಿಲ್ಲ, ಐದನೇ ಕಂತಿನ ಹಣ ಬಂದಿಲ್ಲ. ನಿಮಗೆ ನಮ್ಗೆ ನಾಲ್ಕನೇ ಕಂತು ಐದನೇ ಕಂತು ಹಣನೇ ಬಂದಿಲ್ಲ, ಇನ್ನು ಆರನೇ ಕಂತು ಹಣನೂ ಬಂದಿಲ್ಲ, ಇನ್ನು ನೀವು ಏಳನೇ ಕಂತಿಗೆ ಹೋಗಿ ಆಯಿತು, ನೀವು ಏನು ಹೇಳ್ತೀರಾ ಅಂತ ನೀವು ಕೇಳ್ಬೋದು. ಆದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ನಾನು ನಿಮ್ಗೆ ಏನು ಹೇಳ್ತೀನಪ್ಪ ಅಂದರೆ ಸ್ವಲ್ಪ ತಾಳ್ಮೆ ಇರಬೇಕು. ಯಾಕಂತಂದರೆ ನಿಮಗೆ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದೇ ಬರುತ್ತೆ. ಈ ಒಂದು ಸ್ಟೆಪ್ಪನ್ನು ನೀವು ಫಾಲೋ ಮಾಡಬೇಕು. ಎಷ್ಟು ಈ ಯಾವ ಜಿಲ್ಲೆಗಳಿಗೆ ಎಷ್ಟು ಹಣ ಬರುತ್ತೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಆ ಜಿಲ್ಲೆ ಈ ಜಿಲ್ಲೆ ಅಂತಿಲ್ಲ, ಎಲ್ಲ ಜಿಲ್ಲೆಗಳಿಗೂ ನಾನು ಎಷ್ಟು ಹಣ ಬರುತ್ತೆ ಅಂತ ಹೇಳ್ತೀನಿ. ಇವಾಗ ಟೋಟಲಾಗಿ ಆರು ಸಾವಿರ ಅಂತ ಏನಿಲ್ಲ, ನಾಲ್ಕು ಸಾವಿರ ಅಂತಲೂ ಏನಿಲ್ಲ, ಎರಡು ಸಾವಿರ ಅಂತಲೂ ಏನಿಲ್ಲ. ಇವಾಗ ಮೂರು ಕಂತು ಬರೆದಿದ್ದವರಿಗೆ ಆರು ಸಾವಿರ ಬರುತ್ತೆ, ನಾಲ್ಕು ಕಂತು ಬರೆದಿದ್ದವರಿಗೆ ಎಂಟು ಸಾವಿರ ಬರುತ್ತೆ, ಎರಡು ಕಂತು ಬರೆದಿದ್ದವರಿಗೆ ನಾಲ್ಕು ಸಾವಿರ ಬರುತ್ತೆ, ಒಂದು ಕಂತು ಬರೆದಿದ್ದಾರೆ ಈಗ ಏನೀಗ ಆರನೇ ಕಂತಾಗಿ ಏಳನೇ ಕಂತು ಇವಾಗ ನಡೀತಾ ಇದೆ, ಆ ಕಂತು ಬರ್ದು ಏಳನೇ ಕಂತು ಬರೆದಿದ್ದವ್ರಿಗೆ ಎರಡು ಸಾವಿರ ರೂಪಾಯಿ ಮಾತ್ರ ಬರುತ್ತೆ. ಮತ್ತು ಎಷ್ಟು ಕಂತು ಯಾರಿಗೆಲ್ಲ ಬಾಕಿ ಇದೆ ಅವರಿಗೆ ಜಾಸ್ತಿ ಜಾಸ್ತಿ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ನೀವು ಯಾವ ಮೂರು ಸ್ಟೆಪ್ಪನ್ನು ಫಾಲೋ ಮಾಡಬೇಕಂತ ಹೇಳಿದರೆ ಯಾವ ಸ್ಟೆಪ್ ಅಂತ ನೀವು ಕೇಳ್ಬೋದು. ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಲೇಬೇಕು. ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಿಲ್ಲ ಅಂತಂದರೆ ಒಂದು ರೂಪಾಯಿ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ. ಇದು ಫಿಕ್ಸ್. ಇದು ನಾನು ನಿಮಗೆ ಯಾವುದೇ ಫೇಕ್ ಮಾಹಿತಿ ಕೊಡ್ತಾ ಇಲ್ಲ. ನಮ್ಮೊಂದು ಯೂಟ್ಯೂಬ್ ಚಾನಲಲ್ಲಿ ಎಂದಿಗೂ ಫೇಕ್ ಮಾಹಿತಿ ಕೊಡೋದಿಲ್ಲ. ನೀವು ನೀವೀಗ ಬೇಕಾದರೆ ನೋಡ್ಬೋದು. ಈಗ ನೀವು ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಲೇಬೇಕು. ಮತ್ತು ನಿಮ್ಮದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು ಈಗ ಏನೀಗ ನಿಮ್ಮ ಒಂದು ನೇಮ್ ಮಿಸ್ಮ್ಯಾಚ್ ಮಾಡ್ತೀರಾ, ನೀವೀಗ ಏನು ನೇಮ್ ಮಿಸ್ಮ್ಯಾಚ್, ನಿಮ್ಮ ಒಂದು ಪಾನ್ ಕಾರ್ಡಲ್ಲಿ ಒಂದೇ ನೇಮು, ಆಧಾರ್ ಕಾರ್ಡಲ್ಲಿ ಒಂದು ನೇಮು, ಮತ್ತು ಬೇರೆ ಬೇರೆ ಏನು ಡಾಕ್ಯುಮೆಂಟ್ಸ್ಗಳಿವೆ ಅದರಲ್ಲಿ ಬೇರೆ ಬೇರೆ ನೇಮನ್ನು ನೀವು ಹಾಕಬಾರ್ದು. ಒಂದೇ ರೀತಿಯ ನೇಮ್ ಇರಬೇಕು, ಎಲ್ಲದರಲ್ಲೂ ಒಂದೇ ರೀತಿಯ ನೇಮ್ ಇರಬೇಕು, ಒಂದೇ ರೀತಿಯಲ್ಲಿ ಕರೆಕ್ಟಾಗಿರ್ಬೇಕು. ಯಾಕಂತಂದರೆ ಇವಾಗ ನೀವು ಆಧಾರ್ ಕಾರ್ಡಲ್ಲಿ ಒಂದು ನೇಮ್ ಇಟ್ಕೊಳ್ಳೋದು, ರೇಷನ್ ಕಾರ್ಡಲ್ಲಿ ಒಂದು ನೇಮ್ ಇಟ್ಕೊಳ್ಳೋದು, ಪಾನ್ ಕಾರ್ಡಲ್ಲಿ ಒಂದು ನೇಮ್ ಇರೋದು, ನೇಮ್ ಮಿಸ್ ಮ್ಯಾಚ್ ಮಾಡ್ಬೋದು. ಒಂದು ಅಕ್ಷರ ಕೂಡ ನೇಮ್ ಮಿಸ್ ಮ್ಯಾಚ್ ಆಗಿದ್ದರೆ ನಿಮಗೆ ಹಣ ಬರೋದಿಲ್ಲ. ಮತ್ತೇನಪ್ಪ ಅಂತಂದರೆ ಇ ಕೆ ವೈ ಸಿ ಮಾಡ್ಕೊಳ್ಬೇಕು. ಎಲ್ಲರೂ ಕೂಡ ಇ ಕೆ ವೈ ಸಿ ಮಾಡಿದ್ದೀರಾ ಅಂತಂದರೆ ಎಲ್ರಿಗೂ ಕೂಡ ಕಂಪ್ಲೀಟಾಗಿ ಎಲ್ರಿಗೂ ಹಣ ಬರುತ್ತೆ. ನೀವು ಯಾವುದೇ ಒಂದು ಪ್ರಾಬ್ಲಮನ್ನು ತಗೊಳ್ಳೋದು ಬೇಡ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಮತ್ತು ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಮಾಹಿತಿಗಳು ಬೇಕಂತಂದರೆ ಎಲ್ಲರೂ ಕೂಡ ಒಂದು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಹಾಗೂ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಒಂದು ಲೈಕ್ನ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.